ಸರ್ವರಿಗೂ ಸುಸ್ವಾಗತ. ಈ ದಿನದ ಸಂಚಿಕೆಯಲ್ಲಿ ನಾವು ಜನ್ಮಕುಂಡಲಿ ಅಂದ್ರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಹಿಂದಿನ ಸಂಚಿಕೆಯಲ್ಲಿ ನಾವು 12 ರಾಶಿಗಳು ಹೇಗೆ ನಿರ್ಮಾಣಗೊಳ್ತು ಹಾಗೂ ಜನ್ಮ ಲಗ್ನ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಂಡಿದ್ವಿ. ಭೂಮಿಯ ಮೇಲೆ ಯಾವುದೇ ಒಂದು ಮಗು ಜನಿಸಿದಾಗ ಆ ಮಗುವು ಜನಿಸಿದ ಸಮಯಕ್ಕೆ ಸರಿಯಾಗಿ ಬಾಹ್ಯಾಕಾಶದಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಗಳಲ್ಲಿ ಸ್ಥಿತವಾಗಿದೆ ಎಂಬುದನ್ನು ಗುಣಿಸಿ ಆಯಾ ರಾಶಿಗಳಲ್ಲಿ ಯಥಾವತ್ತಾಗಿ ಆಯಾ ಗ್ರಹಗಳನ್ನು ಬರೆದು ತೋರಿಸಬಹುದಾದ ಚಿತ್ರಣವೇ ಜನ್ಮಕುಂಡಲಿ. ಪ್ರಪಂಚದ ನಾನಾ ಭಾಗಗಳಲ್ಲಿ ನಾನಾ ಬಗೆಯ ಕುಂಡಲಿಗಳನ್ನು ಬರೆಯುವಂತಹ ಪದ್ಧತಿ ಇದೆ. ಆದರೆ ಭಾರತದಲ್ಲಿರುವ ನಾವು ಜನ್ಮ ಕುಂಡಲಿಯನ್ನ ಮುಖ್ಯವಾಗಿ ಎರಡು ಪದ್ಧತಿಯಲ್ಲಿ ಬರೀತೇವೆ. ಮೊದಲನೆಯದಾಗಿ ಉತ್ತರ ಭಾರತದ ಪದ್ಧತಿ, ಎರಡನೆಯದಾಗಿ ದಕ್ಷಿಣ ಭಾರತದ ಪದ್ಧತಿ. ಉತ್ತರ ಭಾರತ ಪದ್ಧತಿಯ ಕುಂಡಲಿಗೂ ದಕ್ಷಿಣ ಭಾರತ ಪದ್ಧತಿ ಕುಂಡಲಿಗೂ ವ್ಯತ್ಯಾಸ ಇದೆ. ಯಾಕೆ ಅಲ್ಲ, ನಾವು ಭಾರತೀಯರು ಒಂದೇ ಸನಾತನ ಧರ್ಮವನ್ನ ಆಚರಿಸುತ್ತಾ ಇರುವಾಗ ಬ್ರಹ್ಮ, ನಾರದ, ಪುಲಸ್ತ್ಯ, ಯವನ, ಚ್ಯವನ, ಪರಾಶರ ಇತ್ಯಾದಿ ಋಷಿಗಳ ಜ್ಯೋತಿಷ ಪರಂಪರೆಯನ್ನ ಭಾರತೀಯರಾದ ನಾವು ಸಾರ್ವತ್ರಿಕವಾಗಿ ಆಚರಿಸುತ್ತಾ ಇರುವಾಗ ಈ ಅಖಂಡವಾದ ಭಾರತದಲ್ಲಿ ನಾವು ಯಾಕೆ ಎರಡು ಪದ್ಧತಿಯ ಜನ್ಮ ಕುಂಡಲಿಯನ್ನ ರಚನೆ ಮಾಡಬೇಕು? ಅದಕ್ಕೆ ಏನು ಕಾರಣ? ಅದಕ್ಕೆ ಕಾರಣ ಇದೆ. ಆ ಕಾರಣವನ್ನ ನಾವು ತಿಳಿದುಕೊಳ್ಳಬೇಕಾದ್ರೆ ನಮಗೆ ಬಾಹ್ಯಾಕಾಶದ ಕೆಲವು ಸಂಗತಿಗಳು ತಿಳಿದಿರಬೇಕು. ಆ ಕಾರಣವನ್ನ ನಾವು ತಿಳ್ಕೊಳ್ಬೇಕಾದ್ರೆ ನಮಗೆ ಒಂದಷ್ಟು ಸಂಗತಿಗಳು ತಿಳಿದಿರಬೇಕು. ಆ ಸಂಗತಿಗಳು ಏನು ಅನ್ನೋದನ್ನ ಈಗ ಕೆಲವು ದೃಷ್ಟಾಂತಗಳ ಮೂಲಕ ನಾವು ನೋಡೋಣ. ನಮ್ಮ ಭೂಮಿ ಗೋಳಾಕಾರದಲ್ಲಿ ಇದೆ, ಒಂದು ಕಿತ್ತಳೆ ಹಣ್ಣಿನ ಹಾಗೆ. ಕಿತ್ತಳೆ ಹಣ್ಣು ನೋಡೋದಕ್ಕೆ ಸುತ್ತಲೂ ದುಂಡಾಗಿರುತ್ತೆ, ಆದರೆ ಕಿತ್ತಳೆ ಹಣ್ಣಿನ ಮೇಲ್ಭಾಗ ಹಾಗೂ ಕೆಳಭಾಗ ಸ್ವಲ್ಪ ತಟ್ಟಿದ ಹಾಗೆ ಸಮತಟ್ಟಾಗಿ ಇರುತ್ತೆ.
ಅದೇ ರೀತಿಯಾಗಿ ನಮ್ಮ ಭೂಮಿಯ ಆಕಾರ ಕೂಡ ಇರುತ್ತೆ. ಒಂದು ಕಿತ್ತಳೆ ಹಣ್ಣನ್ನ ನಾವು ಸಮವಾಗಿ ಯಾವ ರೀತಿಯಾಗಿ ಎರಡು ಭಾಗವಾಗಿ ಕತ್ತರಿಸುತ್ತೇವೆಯೋ ಅದೇ ರೀತಿಯಾಗಿ ಭೂಮಿಯನ್ನು ಸಹ ಸಮವಾಗಿ ಎರಡು ಭಾಗಗಳಾಗಿ ವಿಂಗಡಣೆ ಮಾಡೋದಾದ್ರೆ, ಭೂಮಿಯ ಮೇಲ್ಮೈನ ಮಧ್ಯಭಾಗದಲ್ಲಿ ಭೂಮಿಯ ಸುತ್ತಲೂ ಒಂದು ಕಾಲ್ಪನಿಕ ರೇಖೆಯನ್ನ ನಾವು ಎಳಿತೇವೆ. ಈ ರೀತಿಯಾಗಿ ಭೂಮಿಯನ್ನ ಸಮವಾಗಿ ವಿಭಜನೆ ಮಾಡುವುದಕ್ಕೋಸ್ಕರ ಆ ಭೂಮಿಯ ಮೇಲ್ಮೈನ ಮೇಲೆ ಎಳೆದಂತಹ ಆ ರೇಖೆಯನ್ನ ನಾವು ಸಮಭಾಜಕ ವೃತ್ತ ಅಂತ ಹೇಳ್ತೇವೆ. ಸಮಭಾಜಕ ವೃತ್ತ ಅಂತ ಹೇಳ್ತೇವೆ. ಅಲ್ಲ, ನಾವು ಭೂಮಿಯ ಮೇಲ್ಮೈನ ಮೇಲೆ ಎಳೆದದ್ದು ಒಂದು ಸಮವಾದ ರೇಖೆ ಅಲ್ವಾ? ಅದನ್ನ ಯಾಕೆ ನಾವು ವೃತ್ತ ಅಂತ ಹೇಳ್ಬೇಕು? ನೋಡಿ, ಒಂದು ವೇಳೆ ನಮ್ಮ ಭೂಮಿ ಏನಾದ್ರೂ ಸಮತಟ್ಟಾಗಿ ಒಂದು ಸಮವಾದ ಹಾಳೆಯ ಹಾಗಿದ್ದಿದ್ರೆ ಅದರ ಮೇಲೆ ಎಳೆದಂತಹ ರೇಖೆ ಸಮರೇಖೆ ಆಗ್ತಾ ಇತ್ತು. ಆದರೆ ನಮ್ಮ ಭೂಮಿಯ ಮೇಲ್ಮೈ ದುಂಡಾಗಿರೋದ್ರಿಂದ ಅದರ ಮೇಲೆ ಎಳೆದಂತಹ ರೇಖೆ ವೃತ್ತದ ಆಕಾರವನ್ನ ಪಡ್ಕೊಳ್ಳೋದ್ರಿಂದ ನಾವು ಭೂಮಿಯ ಮೇಲ್ಮೈನ ಮೇಲೆ ಎಳೆದಂತಹ ರೇಖೆಯನ್ನ ನಾವು ಸಮಭಾಜಕ ವೃತ್ತ ಅಂತ ಹೇಳ್ತೇವೆ. ಸಮಭಾಜಕ ರೇಖೆಯ ಬದಲಾಗಿ ಸಮಭಾಜಕ ವೃತ್ತ ಅಂತ ಹೇಳ್ತೇವೆ. ಸಮಭಾಜಕ ವೃತ್ತದ ಹಾಗೆಯೇ ಸಮಭಾಜಕ ವೃತ್ತದ ಉತ್ತರ ದಿಕ್ಕಿಗೆ ನಾವು ಮತ್ತೊಂದು ಕಾಲ್ಪನಿಕ ರೇಖೆಯನ್ನ ಭೂಮಿಯ ಮೇಲ್ಮೈ ಮೇಲೆ ಎಳೆದಿದ್ದೇವೆ. ಅದನ್ನ ನಾವು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಹೇಳ್ತೇವೆ. ಸಮಭಾಜಕ ವೃತ್ತ ಯಾವ ರೀತಿ ಇಡೀ ಭೂಮಿಯನ್ನ ಸಮವಾಗಿ ಎರಡು ಭಾಗವಾಗಿ ವಿಭಜನೆ ಮಾಡುವುದು, ಅದೇ ರೀತಿಯಾಗಿ ಸಮಭಾಜಕ ವೃತ್ತದ ಮೇಲ್ಭಾಗದಲ್ಲಿ ಎಳೆದಂಥ ಈ ಕರ್ಕಾಟಕ ಸಂಕ್ರಾಂತಿ ವೃತ್ತ ನಮ್ಮ ಇಡೀ ಭಾರತವನ್ನ ಸಮವಾಗಿ ಎರಡು ಭಾಗವಾಗಿ ವಿಂಗಡಿಸುತ್ತೆ. ಈಗ ನಾನು ನಿಮಗೆ ಒಂದು ದೃಷ್ಟಾಂತವನ್ನ ಹೇಳ್ತೇನೆ. ಅದು ಉತ್ತರಾಯಣದ ಸಮಯ. ಸೂರ್ಯ ಕಟಕ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಸೂರ್ಯ ಯಾವಾಗ ಕಟಕ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ, ಸೂರ್ಯನ ಕಿರಣಗಳು ನೇರವಾಗಿ ಭಾರತದ ಮಧ್ಯಪ್ರದೇಶದ ಮೇಲೆ ನೇರವಾಗಿ ಬೀಳ್ತಾ ಇರುತ್ತೆ. ಇದರ ಅರ್ಥ, ಸೂರ್ಯ ಕಟಕ ರಾಶಿಯಲ್ಲಿ ಸಂಚರಿಸುವಾಗ ಭಾರತದ ಮಧ್ಯಭಾಗದಲ್ಲಿ ಎಳೆದ ಕರ್ಕಾಟಕ ಸಂಕ್ರಾಂತಿ ವೃತ್ತದ ದಿಕ್ಕಿನಲ್ಲಿಯೇ ಸೂರ್ಯ ಮಾರ್ಗದಲ್ಲಿ ಸೂರ್ಯ ಪೂರ್ವದಲ್ಲಿ ಉದಯಿಸಿ ಪಶ್ಚಿಮದಲ್ಲಿ ಮುಳುಗುತ್ತಾ ಇರ್ತಾನೆ. ಸೂರ್ಯ ಯಾವ ದಿಕ್ಕಿನಲ್ಲಿ ಹುಟ್ಟಿ ಮುಳುಗುತ್ತಾನೋ, ಸೂರ್ಯ ಯಾವ ಮಾರ್ಗದಲ್ಲಿ ಸಂಚರಿಸ್ತಾನೋ ಅದನ್ನ ನಾವು ಸೂರ್ಯ ಮಾರ್ಗ ಅಂತ ಹೇಳ್ತೇವೆ. ಇದೇ ಸೂರ್ಯ ಮಾರ್ಗದಲ್ಲಿಯೇ ಬಾಹ್ಯಾಕಾಶದಲ್ಲಿನ ಎಲ್ಲ ಗ್ರಹಗಳು ಭೂಮಿಯ ಸುತ್ತ ಭ್ರಮಣೆ ಮಾಡುವಂಥದ್ದು ಹಾಗೂ ಇದೇ ಮಾರ್ಗದಲ್ಲಿಯೇ ನಮ್ಮ ಬಾಹ್ಯಾಕಾಶದಲ್ಲಿರುವ 12 ರಾಶಿಗಳ ಬಚಕ್ರ ಅಥವಾ ರಾಶಿ ಚಕ್ರ ಬರುವಂಥದ್ದು. ಈಗ ನಾವು ಉತ್ತರ ಭಾರತದ ನಿವಾಸಿಗಳನ್ನ ಹಾಗೂ ದಕ್ಷಿಣ ಭಾರತದ ನಿವಾಸಿಗಳನ್ನ ಈ ಕರ್ಕಾಟಕ ಸಂಕ್ರಾಂತಿ ರೇಖೆಗೆ ಅಥವಾ ಈ ಕರ್ಕಾಟಕ ಸಂಕ್ರಾಂತಿ ವೃತ್ತಕ್ಕೆ ಮುಖ ಮಾಡಿ ಕೂರಿಸೋಣ. ಅಂದರೆ ಮಧ್ಯೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಥವಾ ರೇಖೆ ಇರುತ್ತೆ. ಈ ಕರ್ಕಾಟಕ ಸಂಕ್ರಾಂತಿ ವೃತ್ತಕ್ಕೆ ಉತ್ತರ ಭಾರತದವರು ಹಾಗೂ ದಕ್ಷಿಣ ಭಾರತದವರು ಏಕಕಾಲದಲ್ಲಿ ಮುಖ ಮಾಡಿದಾಗ ಉತ್ತರ ಭಾರತದವರು ಹಾಗೂ ದಕ್ಷಿಣ ಭಾರತದವರು ಎದುರು ಬದುರಾಗಿ ಕುಳಿತುಕೊಳ್ತಾರೆ. ಉದಾಹರಣೆಗೆ, ಹಿಂದೆ ಹಳ್ಳಿಗಳಲ್ಲಿ ಒಂದು ಮೈದಾನದಲ್ಲಿ ಮಧ್ಯೆ ಒಂದು ಬಿಳಿ ಪರದೆಯನ್ನ ಕಟ್ಟಿ ಆ ಬಿಳಿ ಪರದೆಯ ಎರಡೂ ಕಡೆ ಜನರನ್ನ ಕೂರಿಸಿ ಒಂದು ಕಡೆಯಿಂದ ಸಿನಿಮಾವನ್ನ ಅಥವಾ ಚಿತ್ರಣವನ್ನ ಆ ಪರದೆಯ ಮೇಲೆ ಹಾಯಿಸ್ತಾ ಇದ್ರು. ಆಗ ಆ ಪರದೆಯ ಎರಡೂ ಬದಿಯಲ್ಲಿ ಎರಡೂ ಕಡೆಯಲ್ಲಿ ಕುಳಿತಂತ ಜನರಿಗೆ ಆ ಪರದೆಯ ಮೇಲೆ ಬಿದ್ದಂತ ಚಿತ್ರಣ ಪ್ರಕಟವಾಗ್ತಾ ಇತ್ತು. ಇಲ್ಲೂ ಕೂಡ ಅದೇ ರೀತಿ ನಾವು ಭಾವಿಸಬೇಕು. ಅದೇ ರೀತಿಯಾಗಿ ಇಲ್ಲಿ ಉತ್ತರ ಭಾರತದ ನಿವಾಸಿಗಳನ್ನ ಹಾಗೂ ದಕ್ಷಿಣ ಭಾರತದ ನಿವಾಸಿಗಳನ್ನ ಎರಡೂ ಕಡೆಯಲ್ಲಿ ಕೂರಿಸಬೇಕು. ಆದರೆ ಅವರಿಬ್ಬರ ಮಧ್ಯೆ ಇರುವ ಬಿಳಿ ಪರದೆಯ ಬದಲಾಗಿ ಅವರಿಗೆ ಸೂರ್ಯ ಮಾರ್ಗದ ಅಳತೆಯಲ್ಲಿ ಬರುವ 12 ರಾಶಿಗಳ ಬಚಕ್ರವನ್ನ ತೋರಿಸಬೇಕು. ಈಗ ಈ ಎರಡೂ ಗುಂಪಿನವರು ಒಂದೇ ರಾಶಿಚಕ್ರವನ್ನ ಹಾಗೂ ಒಂದೇ ಸೌರವ್ಯೂಹದ ಸಪ್ತಗ್ರಹಗಳ ಚಲನವಲನವನ್ನ ಯಾವ ರೀತಿಯಾಗಿ ವೀಕ್ಷಣೆ ಮಾಡ್ತಾರೆ ಅನ್ನೋದನ್ನ ನೀವು ಕೂಡ ಗಮನಿಸಿ. ಅದು ಸುಮಾರು 6 ಗಂಟೆಯ ಸಮಯ.
ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಉದಯಿಸ್ತಾ ಇದ್ದಾನೆ. ಸೂರ್ಯ ಮಾರ್ಗಕ್ಕೆ ಮುಖ ಮಾಡಿ ಕುಳಿತಂತಹ ದಕ್ಷಿಣ ಭಾರತದ ಜನರಿಗೆ ಸೂರ್ಯ ಬಲಭಾಗದಲ್ಲಿ ಉದಯಿಸ್ತಾ ಇದ್ದಾನೆ. ಆದರೆ ಅದೇ ಸೂರ್ಯ ಮಾರ್ಗಕ್ಕೆ ಮುಖ ಮಾಡಿ ಕುಳಿತಂತಹ ಉತ್ತರ ಭಾರತದ ಜನರಿಗೆ ಸೂರ್ಯ ಎಡಭಾಗದಲ್ಲಿ ಉದಯಿಸ್ತಾ ಇದ್ದಾನೆ. ದಕ್ಷಿಣ ಭಾರತದಲ್ಲಿ ಕುಳಿತವರಿಗೆ ಮೇಷ, ವೃಷಭ, ಮಿಥುನ, ಕಟಕ ಇತ್ಯಾದಿ 12 ರಾಶಿಗಳ ಚಕ್ರ ಪ್ರದಕ್ಷಿಣಾಕಾರವಾಗಿ ಕಾಣಿಸ್ತಾ ಇದೆ. ಆದರೆ ಉತ್ತರ ಭಾರತದಲ್ಲಿ ಕುಳಿತಂತಹ ಜನರಿಗೆ ಇದೇ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ ಇತ್ಯಾದಿ ರಾಶಿಗಳ ರಾಶಿಚಕ್ರ ಅಪ್ರದಕ್ಷಿಣಾಕಾರವಾಗಿ ಕಾಣಿಸ್ತಾ ಇದೆ. ಈ ಪ್ರದಕ್ಷಿಣಾಕಾರ ಅಪ್ರದಕ್ಷಿಣಾಕಾರ ಅಂದ್ರೆ ಏನು? ನೋಡಿ, ಗಡಿಯಾರದ ಮುಳ್ಳು ಯಾವ ರೀತಿಯಾಗಿ ತಿರುಗುತ್ತೆ ಅದನ್ನ ನಾವು ಪ್ರದಕ್ಷಿಣಾಕಾರ ಅಂತ ಹೇಳ್ತೇವೆ. ಉದಾಹರಣೆಗೆ ನೀವು ದೇವಸ್ಥಾನದಲ್ಲಿ ಗರ್ಭಗುಡಿಯನ್ನ ಸುತ್ತುವ ರೀತಿ, ಅದು ಪ್ರದಕ್ಷಿಣಾಕಾರ. ಅದೇ ಗರ್ಭಗುಡಿಯನ್ನ ನೀವು ವಿಪರೀತವಾಗಿ ಸುತ್ತೋದಕ್ಕೆ ಪ್ರಾರಂಭಿಸಿದ್ರೆ, ಅಂದ್ರೆ ಗಡಿಯಾರದ ಮುಳ್ಳು ಹಿಂದಕ್ಕೆ ತಿರುಗಿದಾಗ ಹೇಗೆ ನಿಮಗೆ ಕಾಣಿಸುತ್ತೆ, ಅದನ್ನ ನಾವು ಅಪ್ರದಕ್ಷಿಣಾಕಾರ ಅಂತ ಹೇಳ್ತೇವೆ. ಇಲ್ಲಿ ನಮ್ಮ 12 ರಾಶಿಗಳ ಬಚಕ್ರವಾಗಲಿ ಅಥವಾ ನಮ್ಮ ಸಪ್ತಗ್ರಹಗಳಾಗಲಿ ಉತ್ತರ ಭಾರತದವರಿಗೊಂದು ರೀತಿ, ದಕ್ಷಿಣ ಭಾರತದವರಿಗೊಂದು ರೀತಿ ತಿರುಗೋಲ್ಲ, ಚಲಿಸೋಲ್ಲ. ಆದರೆ ಸೂರ್ಯ ಮಾರ್ಗದ ಎರಡು ಬದಿಗಳಲ್ಲಿ ಕುಳಿತ ನಾವು ಆ ಬಚಕ್ರವನ್ನ ನೋಡುವ ದೃಷ್ಟಿಕೋನದಲ್ಲಿ ವ್ಯತ್ಯಾಸಗಳಿದೆ. ಇದೇ ಕಾರಣಕ್ಕಾಗಿ ಉತ್ತರ ಭಾರತ ಪದ್ಧತಿಯ ಕುಂಡಲಿಗೂ ದಕ್ಷಿಣ ಭಾರತ ಪದ್ಧತಿಯ ಕುಂಡಲಿಗೂ ವ್ಯತ್ಯಾಸವನ್ನ ನಾವು ಕಾಣುವಂಥದ್ದು. ಹಾಗಾದ್ರೆ ಉತ್ತರ ಭಾರತದವರು ಯಾವ ರೀತಿಯಾಗಿ ಕುಂಡಲಿಗಳನ್ನ ರಚಿಸ್ತಾರೆ ಹಾಗೂ ದಕ್ಷಿಣ ಭಾರತದವರು ಯಾವ ರೀತಿಯಾಗಿ ಕುಂಡಲಿಗಳನ್ನ ರಚಿಸ್ತಾರೆ ಅನ್ನೋದನ್ನ ಈಗ ನಾವು ನೋಡೋಣ. ಮೊದಲಿಗೆ ದಕ್ಷಿಣ ಭಾರತದ ಪದ್ಧತಿ. ದಕ್ಷಿಣ ಭಾರತ ಪದ್ಧತಿಯಲ್ಲಿ ನಾವು 12 ರಾಶಿಗಳ ರಾಶಿ ಚಕ್ರವನ್ನ ವೃತ್ತಾಕಾರದಲ್ಲಿಯೇ ಬರೆಯೋದಿಲ್ಲ. ಬದಲಾಗಿ 4 ಮೂಲೆಗಳುಳ್ಳ ಚೌಕದ ಆಕಾರದಲ್ಲಿ ಬರೀತೇವೆ. ಆ ಚೌಕದಲ್ಲಿ ಮೇಲ್ಭಾಗದಿಂದ ಕಾಲಪುರುಷನ 12 ಅಂಗಗಳ ಸ್ವರೂಪವಾದ 12 ರಾಶಿಗಳನ್ನ ಪ್ರದಕ್ಷಿಣಾಕಾರವಾಗಿ ಬರೆಯಲಾಗುತ್ತೆ. ಈ ರೀತಿಯಾಗಿ 12 ರಾಶಿಗಳನ್ನ ಒಂದು ಚೌಕದಲ್ಲಿ ಪ್ರದಕ್ಷಿಣಾಕಾರವಾಗಿ ಬರೆದ ನಂತರ ಮಗುವು ಯಾವ ಲಗ್ನದಲ್ಲಿ ಜನಿಸಿದೆಯೋ ಆ ಲಗ್ನ ರಾಶಿಯನ್ನ ಕುಂಡಲಿಯಲ್ಲಿ ಲಗ್ನ ಎಂಬುದಾಗಿ ಗುರುತಿಸ್ತೇವೆ. ಉದಾಹರಣೆಗೆ, ಮಗು ಕಟಕ ರಾಶಿಯಲ್ಲಿ ಜನಿಸಿದ್ದರೆ ಜನ್ಮ ಕುಂಡಲಿಯಲ್ಲಿ ನಾವು ಕಟಕ ರಾಶಿಯ ಚೌಕದಲ್ಲಿ ಲಗ್ನ ಎಂಬುದಾಗಿ ಬರೀತೇವೆ. ನಂತರ ಮಗು ಜನಿಸಿದಂತಹ ಕಾಲಕ್ಕೆ ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಯಲ್ಲಿ ಸಂಚರಿಸುತ್ತಿದೆಯೋ ಅದನ್ನ ಗಮನಿಸಿ ಆಯಾ ಗ್ರಹಗಳ ಹೆಸರನ್ನ ಜನ್ಮ ಕುಂಡಲಿಯ ಚೌಕದಲ್ಲಿ ಬರೆದಂತಹ 12 ರಾಶಿಗಳಲ್ಲಿ ಆಯಾ ರಾಶಿಗಳಲ್ಲಿ ಆಯಾ ಗ್ರಹಗಳ ಹೆಸರನ್ನ ಬರೆಯಲಾಗುತ್ತೆ. ಹೀಗೆ ಜನ್ಮ ಲಗ್ನ, ಜನ್ಮಕಾಲೀನ ಗ್ರಹಸ್ಫುಟ ಹಾಗೂ ರಾಶಿ ಕುಂಡಲಿ ಈ ಮೂರನ್ನು ಸೇರಿಸಿದಂತಹ ಚಿತ್ರಣವೇ janma kundali. ಈಗ ನಾವು ಗಮನಿಸಿದಂತಹ ಕುಂಡಲಿ ದಕ್ಷಿಣ ಭಾರತ ಪದ್ಧತಿಯ janma kundali. ಹಾಗಾದ್ರೆ ಉತ್ತರ ಭಾರತ ಪದ್ಧತಿಯಲ್ಲಿ ಜನ್ಮ ಕುಂಡಲಿಯನ್ನ ಯಾವ ರೀತಿ ರಚನೆ ಮಾಡ್ತಾರೆ? ಈ ಉತ್ತರ ಭಾರತ ಪದ್ಧತಿಯ ಜನ್ಮ ಕುಂಡಲಿ ನೋಡೋದಕ್ಕೆ ವಜ್ರದ ರಚನೆಯನ್ನ ಹೊಂದಿರುತ್ತೆ. ಮೊದಲಿಗೆ ಒಂದು ಚೌಕವನ್ನ ಬರಿಬೇಕು. ಆ ಚೌಕದ ಒಳಗೆ 45 ಡಿಗ್ರಿ ಓರೆಯಾಗಿ ಮತ್ತೊಂದು ಚೌಕವನ್ನು ರಚಿಸಬೇಕು. ನಂತರ ಮೊದಲನೇ ಚೌಕದ ನಾಲ್ಕು ಮೂಲೆಗಳನ್ನ ಸಂಧಿಸುವಂತೆ ಎರಡು ವಿಕರ್ಣಗಳನ್ನ ಎಳಿಬೇಕು. ಇದು ಉತ್ತರ ಭಾರತದ ಕುಂಡಲಿಯ ಪರಿಪೂರ್ಣ ರಚನೆ. ಈ ರೀತಿಯಾಗಿ ಕುಂಡಲಿಯನ್ನ ರಚಿಸಿದ ನಂತರ ಮಗುವು ಯಾವ ಲಗ್ನದಲ್ಲಿ ಜನಿಸಿದೆ ಎಂಬುದನ್ನು ಗಮನಿಸಿ ಆ ಲಗ್ನ ರಾಶಿಯನ್ನ ಈ ಕುಂಡಲಿಯ ಮಧ್ಯಭಾಗದಲ್ಲಿ ಮೇಲ್ಮನೆಯಲ್ಲಿ ಬರಿಬೇಕು. ಉದಾಹರಣೆಗೆ, ಮಗುವು ಕಟಕ ಲಗ್ನದಲ್ಲಿ ಜನಿಸಿದ್ದರೆ ಈ ಕುಂಡಲಿಯ ಮಧ್ಯಭಾಗದ ಮೇಲ್ಮನೆಯಲ್ಲಿ ಕಟಕ ಲಗ್ನ ಎಂಬುದಾಗಿ ಬರಿಬೇಕು. ಕುಂಡಲಿಯಲ್ಲಿ ಲಗ್ನ ರಾಶಿಯನ್ನ ಗುರುತಿಸಿದ ನಂತರ ಲಗ್ನ ರಾಶಿಯ ಮುಂದಿನ ರಾಶಿಗಳನ್ನ ಅಪ್ರದಕ್ಷಿಣಾಕಾರವಾಗಿ ಆ ಕುಂಡಲಿಯಲ್ಲಿ ತುಂಬುತ್ತಾ ಹೋಗ್ಬೇಕು. ಉದಾಹರಣೆಗೆ ಲಗ್ನ ರಾಶಿ ಕಟಕ ರಾಶಿ ಆಗಿರೋದ್ರಿಂದ ಮುಂದಿನ ರಾಶಿಗಳಾದ ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ ಇತ್ಯಾದಿಯಾಗಿ ಮುಂದಿನ ಮನೆಗಳಲ್ಲಿ ಮುಂದಿನ ರಾಶಿಗಳನ್ನ ಬರೀತಾ ಹೋಗ್ಬೇಕು. ಲಗ್ನ ಹಾಗೂ ದ್ವಾದಶ ರಾಶಿಗಳನ್ನ ಕುಂಡಲಿಯಲ್ಲಿ ಗುರುತಿಸಿದ ನಂತರ ಮಗುವು ಜನಿಸಿದಂತಹ ಸಮಯಕ್ಕೆ ಬಾಹ್ಯಾಕಾಶದಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಯಲ್ಲಿ ಸ್ಥಿತವಾಗಿತ್ತು ಎಂಬುದನ್ನು ಗಮನಿಸಿ ಆಯಾ ಗ್ರಹಗಳನ್ನ ಆಯಾ ರಾಶಿಗಳಲ್ಲಿ ಯಥಾವತ್ತಾಗಿ ಬರಿಬೇಕು. ಈ ರೀತಿಯಾಗಿ ಲಗ್ನ, ಗ್ರಹಸ್ಫುಟ ಹಾಗೂ ರಾಶಿ ಕುಂಡಲಿ ಈ ಮೂರನ್ನು ಸೇರಿಸಿದಂತಹ ಈ ಚಿತ್ರಣವೇ ಜನ್ಮ ಕುಂಡಲಿ. ಹಾಗೂ ಈಗ ನಾವು ಬರೆದಂತಹ ಕುಂಡಲಿ ಉತ್ತರ ಭಾರತ ಪದ್ಧತಿಯ janma kundali ಅಥವಾ ಲಗ್ನ ಕುಂಡಲಿ. ದಕ್ಷಿಣ ಭಾರತದ ಪದ್ಧತಿಯಲ್ಲಿ ಜನ್ಮ ಕುಂಡಲಿಯಲ್ಲಿ ರಾಶಿಗಳನ್ನ ಪ್ರದಕ್ಷಿಣಾಕಾರವಾಗಿ, ಅಂದರೆ ಗಡಿಯಾರದ ಮುಳ್ಳು ಯಾವ ರೀತಿ ತಿರುಗುತ್ತೋ ಆ ರೀತಿಯಾಗಿ ಬರೆಯಲಾಗುತ್ತೆ. ಉತ್ತರ ಭಾರತದ ಪದ್ಧತಿಯಲ್ಲಿ ಜನ್ಮ ಕುಂಡಲಿಯಲ್ಲಿ ರಾಶಿಗಳನ್ನ ನಾವು ಅಪ್ರದಕ್ಷಿಣಾಕಾರದಲ್ಲಿ, ಅಂದರೆ ಗಡಿಯಾರದ ಮುಳ್ಳು ಯಾವ ರೀತಿ ಹಿಂದಕ್ಕೆ ತಿರುಗುತ್ತೋ ಅದೇ ರೀತಿಯಾಗಿ ರಾಶಿಗಳನ್ನ ಹಿಮ್ಮುಖವಾಗಿ ಬರೆಯಲಾಗುತ್ತೆ. ಉತ್ತರ ಭಾರತದ ಕುಂಡಲಿಯಾಗಲಿ ದಕ್ಷಿಣ ಭಾರತದ ಕುಂಡಲಿಯೇ ಆಗಲಿ ಲಗ್ನ ಎಂಬುದಾಗಿ ಬರೆದಂತಹ ಮನೆ ಅದು ಜನ್ಮ ಕುಂಡಲಿಯ ಲಗ್ನ ಕುಂಡಲಿಯ ಮೊದಲನೇ ಮನೆ ಆಗಿರುತ್ತೆ. ಅಲ್ಲಿಂದ ಮುಂದಕ್ಕೆ ನಾವು ಎರಡನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆಯನ್ನ ಗುರುತಿಸ್ತಾ ಹೋಗ್ತೇವೆ. ಜನ್ಮ ಕುಂಡಲಿಯಲ್ಲಿ ನಾವು ಲಗ್ನ ಭಾವದಿಂದಲೇ ಅಥವಾ ಲಗ್ನದ ಮನೆಯಿಂದಲೇ ಮುಂದಿನ ಮನೆಗಳನ್ನ ನಾವು ಎಣಿಸ್ತೇವೆ. ದಕ್ಷಿಣ ಭಾರತದ ಪದ್ಧತಿಯಲ್ಲಿ ರಾಶಿಗಳು ಸ್ಥಿರವಾಗಿರುತ್ತೆ. ಮಗುವಿನ ಲಗ್ನ ರಾಶಿ ಯಾವುದೋ ಆ ರಾಶಿಯಲ್ಲಿ ನಾವು ಜನ್ಮ ಕುಂಡಲಿಯಲ್ಲಿ ಲಗ್ನ ಎಂಬುದಾಗಿ ಬರೀತೇವೆ. ಆ ಲಗ್ನ ರಾಶಿಯಿಂದ ನಾವು ಮನೆಗಳನ್ನ ಅಥವಾ ಭಾವಗಳನ್ನ ಎಣಿಸ್ತೇವೆ. ಉದಾಹರಣೆಗೆ ಮಗುವಿನ ಜನ್ಮ ಲಗ್ನ ಕಟಕ ಲಗ್ನ ಆಗಿರೋದ್ರಿಂದ ನಾವು ಜನ್ಮ ಕುಂಡಲಿಯಲ್ಲಿ ಕಟಕ ರಾಶಿ ಎಲ್ಲಿದೆಯೋ ಆ ಕಟಕ ರಾಶಿಯಲ್ಲಿ ಲಗ್ನ ಎಂಬುದಾಗಿ ಬರೆದು ಅಲ್ಲಿಂದ ಮುಂದಿನ ಮನೆಯನ್ನ ಎರಡನೇ ಮನೆ, ಅದರ ಮುಂದಿನ ಮನೆಯನ್ನ ಮೂರನೇ ಮನೆ ಈ ರೀತಿಯಾಗಿ ಎಣಿಸ್ತೇವೆ.
ಒಂದು ವೇಳೆ ಮಗು ಸಿಂಹ ಲಗ್ನದಲ್ಲಿ ಹುಟ್ಟಿದರೆ, ಜನಿಸಿದ್ದರೆ, ನಾವು ದಕ್ಷಿಣ ಭಾರತ ಪದ್ಧತಿಯ ಜನ್ಮ ಕುಂಡಲಿಯಲ್ಲಿ ಸಿಂಹ ರಾಶಿಯಲ್ಲಿ ಲಗ್ನ ಎಂಬುದಾಗಿ ಬರೆದು ಅದನ್ನ ಒಂದನೇ ಮನೆಯಾಗಿ ಪರಿಗಣಿಸಿ, ಲಗ್ನದ ಮನೆಯನ್ನೇ ಒಂದನೇ ಭಾವವಾಗಿ ಪರಿಗಣಿಸಿ ಅಲ್ಲಿಂದ ಮುಂದಿನ ಮನೆಗಳನ್ನ ಅಥವಾ ಮುಂದಿನ ಭಾವಗಳನ್ನ ಎಣಿಸ್ತೇವೆ. ಇದರ ತಾತ್ಪರ್ಯ ಏನು ಅಂದರೆ, ದಕ್ಷಿಣ ಭಾರತ ಪದ್ಧತಿಯ ಕುಂಡಲಿಯಲ್ಲಿ ರಾಶಿಗಳ ಸ್ಥಾನ ಬದಲಾಗೋದಿಲ್ಲ. ಅಂದರೆ ಈ ಮೇಷ, ವೃಷಭ, ಮಿಥುನ, ಕಟಕ ಎಂಬುದಾಗಿ ನಾವು ರಾಶಿಗಳನ್ನ ಏನು ಕುಂಡಲಿಯಲ್ಲಿ ಬರೆದಿರ್ತೇವೆ, ಈ ರಾಶಿಗಳ ಸ್ಥಾನ ಬದಲಾಗೋದಿಲ್ಲ. ಬದಲಾಗಿ ಮಗುವು ಯಾವ ಲಗ್ನ ರಾಶಿಯಲ್ಲಿ ಜನಿಸಿರುತ್ತೋ ಆ ಲಗ್ನದ ಆಧಾರದ ಮೇಲೆ ಲಗ್ನ ರಾಶಿ ಬದಲಾಗೋದ್ರಿಂದ ಭಾವಗಳ ಸ್ಥಾನ, ಮನೆಗಳ ಸ್ಥಾನ ಮಾತ್ರ ಬದಲಾಗತ್ತೆ. ಇದು ದಕ್ಷಿಣ ಭಾರತ ಪದ್ಧತಿಯ ಕುಂಡಲಿಯ ವ್ಯವಸ್ಥೆ. ಹಾಗಾದರೆ ಉತ್ತರ ಭಾರತ ಪದ್ಧತಿಯ ಕುಂಡಲಿಯಲ್ಲಿ ಯಾವ ರೀತಿ ಭಾವಗಳನ್ನ ಎಣಿಸಲಾಗುತ್ತೆ ಅನ್ನೋದನ್ನ ಈಗ ನೋಡೋಣ. ಉತ್ತರ ಭಾರತ ಪದ್ಧತಿಯ ಕುಂಡಲಿಯಲ್ಲಿ ಮಗುವು ಯಾವುದೇ ಲಗ್ನದಲ್ಲಿ ಜನಿಸಿರಲಿ, ಉದಾಹರಣೆಗೆ ಕಟಕ ಲಗ್ನದಲ್ಲಿ ಮಗು ಜನಿಸಿದ್ದರೆ ಜನ್ಮ ಕುಂಡಲಿಯ ಮಧ್ಯಭಾಗದ ಮೇಲ್ಮನೆಯಲ್ಲಿ ಕಟಕ ಲಗ್ನ ಎಂಬುದಾಗಿ ಬರೀತೇವೆ. ಒಂದು ವೇಳೆ ಮಗು ಸಿಂಹ ಲಗ್ನದಲ್ಲಿ ಜನಿಸಿದ್ದರೆ ಆ ಜನ್ಮ ಕುಂಡಲಿಯ ಮಧ್ಯಭಾಗದ ಮೇಲ್ಮನೆಯಲ್ಲಿ ಸಿಂಹ ಲಗ್ನ ಅಂತ ಬರೀತೇವೆ. ಮಗುವು ಯಾವ ಲಗ್ನದಲ್ಲಿ ಜನಿಸಿರುತ್ತೋ ಆ ಲಗ್ನ ರಾಶಿಯನ್ನೇ ನಾವು ಕುಂಡಲಿಯ ಮಧ್ಯಭಾಗದ ಮೇಲ್ಮನೆಯಲ್ಲಿ ಬರೀತೇವೆ. ಅಲ್ಲಿಂದ ಮುಂದಕ್ಕೆ ಅಂದರೆ ಆ ಲಗ್ನದ ಮನೆಯನ್ನ ಒಂದನೇ ಮನೆ ಎಂಬುದಾಗಿ ನಾವು ಪರಿಗಣಿಸ್ತೇವೆ. ಅಲ್ಲಿಂದ ಅಪ್ರದಕ್ಷಿಣಾಕಾರವಾಗಿ ಮುಂದಿನ ಮನೆಯನ್ನ ನಾವು ಎರಡನೇ ಭಾವ ಅಥವಾ ಎರಡನೇ ಮನೆ ಅಂತ ಹೇಳ್ತೇವೆ. ಒಂದು ವೇಳೆ ಕಟಕ ಲಗ್ನ ಒಂದನೇ ಮನೆ ಆಗಿರೋದ್ರಿಂದ ಮುಂದಿನ ರಾಶಿ ಸಿಂಹ ರಾಶಿ ಆಗಿರುತ್ತೆ, ಅದನ್ನ ನಾವು ಎರಡನೇ ಮನೆ ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ಮುಂದಿನ ಭಾವಗಳನ್ನ ಅಥವಾ ಮನೆಗಳನ್ನ ನಾವು ಎಣಿಸ್ತಾ ಹೋಗ್ತೇವೆ. ಉತ್ತರ ಭಾರತದ ಪದ್ಧತಿಯಲ್ಲಿ ಲಗ್ನದ ಭಾವ ಅಥವಾ ಭಾವಗಳು ಬದಲಾಗೋದಿಲ್ಲ, ಅವು ಸ್ಥಿರವಾಗಿರುತ್ತೆ. ಆದರೆ ಮಗುವಿನ ಜನ್ಮ ಲಗ್ನದ ಆಧಾರದ ಮೇಲೆ ರಾಶಿಗಳು ಮಾತ್ರ ಬದಲಾಗುತ್ತೆ. ಉತ್ತರ ಭಾರತದ ಪದ್ಧತಿಯಲ್ಲಿ ಭಾವಗಳು ಅಥವಾ ಮನೆಗಳು ಬದಲಾಗೋದಿಲ್ಲ. ಅಂದರೆ ಉತ್ತರ ಭಾರತದ ಪದ್ಧತಿಯ ಕುಂಡಲಿಯಲ್ಲಿ ಒಂದನೇ ಮನೆ, ಎರಡನೇ ಮನೆ, ಮೂರನೇ ಮನೆ ಇವು ಬದಲಾಗೋದಿಲ್ಲ.
ಆಯಾ ಮನೆಗಳ ಸಂಖ್ಯೆ ಹಾಗೆ ಇರುತ್ತೆ, ಏಕೆಂದರೆ ಲಗ್ನದ ಸ್ಥಾನ ಉತ್ತರ ಭಾರತದ ಕುಂಡಲಿಯಲ್ಲಿ ಸ್ಥಿರವಾಗಿರುತ್ತೆ. ಲಗ್ನದ ಸ್ಥಾನ ಬದಲಾಗೋದಿಲ್ಲ. ಮಗುವಿನ ಜನ್ಮ ಲಗ್ನದ ಆಧಾರದ ಮೇಲೆ ಮುಂದಿನ ರಾಶಿಗಳನ್ನ ನಾವು ಆ ಕುಂಡಲಿಯಲ್ಲಿ ಬರೆಯೋದ್ರಿಂದ ರಾಶಿಗಳ ಸ್ಥಾನ ಮಾತ್ರ ಬದಲಾಗುತ್ತೆ. ಇದು ಉತ್ತರ ಭಾರತದ ಕುಂಡಲಿ ಹಾಗೂ ದಕ್ಷಿಣ ಭಾರತ ಪದ್ಧತಿಯ ಕುಂಡಲಿಗೂ ಇರುವಂತಹ ವ್ಯತ್ಯಾಸ. ಕೃಷ್ಣ ಅರ್ಪಣಂ.